Janata ಕರ್ಫ್ಯೂಗೂ ಕ್ಯಾರೆ ಅಂತಿಲ್ವಾ bengaluru ಜನ ಅನಿಸ್ಬಿಟ್ಟಿದೆ. ಯಾಕೆಂದ್ರೆ ಹನ್ನೊಂದು ಗಂಟೆ ಆಯ್ತು, ಈಗಲೂ ಓಡಾಡ್ತಾ ಇವೆ ನೂರಾರು ವಾಹನಗಳು. ಕಾರ್ಪೊರೇಷನ್ ಹತ್ರ ವಾಹನಗಳ ತಪಾಸಣೆ ಶುರುವಾಯಿತು. ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ವಾಹನಗಳ ಓಡಾಟ, ದಾಖಲೆ ಪರಿಶೀಲನೆ ನಡೆಸ್ತಾ ಇದ್ದಾರೆ ಪೊಲೀಸರು ಕೂಡ. Breaking news. ನಾವು ಪೊಲೀಸ್ನವ್ರು ಹೇಳ್ತಿರ್ತಾರೆ ತುಂಬಾ ಚೆನ್ನಾಗಿ, ಎಂತೆಂಥ ರೀಸನ್ ಹಿಡ್ಕೊಂಬಂದಿರ್ತಾರೆ ಅಂದ್ರೆ, ನಾನ್ ಮದುವೆ ಆಗ್ತಿರೋ ಹೆಣ್ಮಗಳದು ಅಂದ್ರೆ ಹುಡುಗಿದು ಬರ್ತ್ಡೇ ಸರ್ ಸೆಲೆಬ್ರೇಟ್ ಮಾಡಕ್ ಹೋಯ್ತಾ ಇದೀವಿ, ಈ ಥರದೆಲ್ಲ ರೀಸನ್ಗಳಿದೆ. ಎಲ್ಲಿದ್ದೀರಾ ನೀವು, ಇನ್ನೂ ಏನೇನೋ ಹೇಳ್ತಾರೆ ಭಯಂಕರವಾಗಿ. ಸೊ ಹಾಗಾಗಿ ಅವ್ರಿಗೆಲ್ಲ ವಾರ್ ಮಾಡಿ ಕಳಿಸಿದ್ದಾರೆ. ಸುಮ್ ಸುಮ್ಮನೆ ಯಾರು ಮಾಡ್ತಾರೋ ಅವ್ರ ವೆಹಿಕಲ್ ಸೀಸ್ ಆಗುತ್ತೆ ಮುಲಾಜಿಲ್ದೆ. ಟೂ ವೀಲರ್ಗಳನ್ನ ತುಂಬಾ ಸೀಸ್ ಮಾಡಿ ತಗೊಂಡೋಗಿಟ್ಟಿದ್ದಾರೆ. ಸೊ ಅನಗತ್ಯವಾಗಿ ಓಡಾಡಬೇಡಿ, ಬಿ ಕೇರ್ಫುಲ್. ಏನಾದ್ರು ಎಮರ್ಜೆನ್ಸಿ ಇದ್ರೆ ಹೋಗ್ಲೇಬೇಕಪ್ಪ, ತಡ್ಕೊಳಕ್ಕಾಗಲ್ಲ ಇನ್ನೊಂದು ಸ್ವಲ್ಪ ದಿನ, ಅದಾಗೋಗ್ಬಿಡ್ಬೇಕಾ ಕೆಲಸ. ಅದು ಎಮರ್ಜೆನ್ಸಿ ಅಂತಿದ್ರೆ, ಆರೋಗ್ಯ ಬೇರೆ ಬೇರೆ ಕತೆ ಇದ್ರೆ ಅವಾಗ ಮಾತ್ರ ಈ ಕತೆ ಕೈ ಹಾಕಿ ಅಂದ್ರೆ ಇಳಿದು ಹೋಗಿ, ಅದರ್ವೈಸ್ ಬೇಡ. Let's go live. ನನ್ನ ಸಹೋದ್ಯೋಗಿ ಮುನಿರಾಜು ನೇರ ಸಂಪರ್ಕದಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳೋಕೆ ಲೈವ್ ಜಾಯಿನ್ ಆಗ್ತಿದ್ದಾರೆ. Very good morning Muniraju. ಆಯ್ತು ಟೈಮು, ಬಟ್ ಸ್ಟಿಲ್ ಏನ್ ಬೇರೆ ದಿನದ ಥರನೇ ಎಲ್ಲ ವೆಹಿಕಲ್ಗಳು ಓಡಾಡ್ತಿದ್ಯಾ? ಕಡಿಮೆ ಅನ್ನಿಸ್ತಿದ್ಯಾ? ಜನ ಯಾಕೆ ಬಂದಿದ್ದಾರೆ ಓಡಾಡೋದಕ್ಕೆ? ಸಿಲ್ಲಿ ಸಿಲ್ಲಿ ರೀಸನ್ಗಳಿದ್ಯಾ ಅಥವಾ ನಿಜವಾಗ್ಲೂ ಬಲವಾದ ಎಮರ್ಜೆನ್ಸಿ ಕಾರಣಗಳಿದ್ಯಾ? ಏನ್ ಕಾಣಿಸ್ತಿದೆ ನಿಮ್ಗೆ?
ಹರೀಶ್, ಹತ್ತು ಗಂಟೆ ತನಕ ಸರ್ಕಾರ ಒಂದು ಒಂದು ಅವಶ್ಯಕವಾದ ಒಂದು ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಮತ್ತೆ ಎಮರ್ಜೆನ್ಸಿಗೋಸ್ಕರ ಒಂದು ಅವಕಾಶವನ್ನು ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ನೋಡ್ತಾ ಇದ್ರೆ ಪ್ರತಿನಿತ್ಯ ಯಾವ ರೀತಿ ಒಂದು ವೆಹಿಕಲ್ ಮೂವ್ಮೆಂಟ್ ಇದೆಯೋ ಅದೇ ರೀತಿಯಾಗಿ ಇವತ್ತು ಸಹ ಇರುವಂತದ್ದು. ಏನು ಸರ್ಕಾರ ಲಾಕ್ ಡೌನ್ ಅನ್ನ ಜಾರಿ ಮಾಡಿದ್ರು ಸಹ ಒಂದು ವೆಹಿಕಲ್ಸ್ ಮೂವ್ಮೆಂಟ್ ಮಾತ್ರ ಯಥಾಸ್ಥಿತಿಯಾಗಿ ಇವತ್ತು ಸಹ ಕಂಟಿನ್ಯೂ ಆಗಿ ಕಾಣ್ತಾ ಇದೆ.
ಅಯ್ಯೋ ಹೌದಲ್ವಾ?
ಮತ್ತೆ ಏನ್ ಪೊಲೀಸರು ಈ ಒಂದು ರಸ್ತೆಯಲ್ಲಿ, ನೃಪತುಂಗ ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನ ಹಾಕಿ ವೆಹಿಕಲ್ಸ್ ಅನ್ನ ಚೆಕ್ ಮಾಡ್ತಾ ಇದ್ರೆ ಪ್ರತಿಯೊಬ್ಬರು ಏನಾದ್ರೂ ಒಂದು ಸಬೂಬನ್ನು ಕೊಡ್ತಾರೆ, ಏನಾದ್ರೂ ಒಂದು ಎಮರ್ಜೆನ್ಸಿ ಕಾರಣವನ್ನು ಕೊಡ್ತಾರೆ. ಬೈಕ್ ಮತ್ತೆ ಕಾರುಗಳಲ್ಲಿ ಓಡಾಡುವಂತರ ಸಂಖ್ಯೆ ಅಧಿಕವಾಗಿ ಇರುವಂತದ್ದು. ಆದ್ರಿಂದ ಈಗಾಗಲೇ ಪೊಲೀಸರು ಸಾಕಷ್ಟು ವೆಹಿಕಲ್ಸ್ ಅನ್ನ ಸೀಸ್ ಮಾಡಿದ್ದಾರೆ ಮತ್ತೆ ಕೆಲವು ಕಾರುಗಳನ್ನು ಸಹ ಜಪ್ತಿ ಮಾಡಿದ್ದು, ಅವರಿಗೆ ಒಂದು ಫೈನ್ ಅನ್ನು ಸಹ ಹಾಕಿರುವಂತದ್ದು. ಯಾಕಂದ್ರೆ ಬೇಕಾಬಿಟ್ಟಿ ಏನಾದ್ರೂ ಒಂದು ಸಣ್ಣ ಪುಟ್ಟ ಕಾರಣಗಳನ್ನ ಕೊಟ್ಕೊಂಡು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಮತ್ತೆ ಮೆಡಿಕಲ್ ಸ್ಟೋರ್ಗೆ ಹೋಗ್ಬೇಕು ಅಂತೇಳಿ ಓಡಾಡೋರ ಸಂಖ್ಯೆ ಅಧಿಕವಾಗಿದೆ. ಮತ್ತೆ ಕೆಲವರು ಏನು ಬೇರೆ ಬೇರೆ ಒಂದು ಸಂಸ್ಥೆಗಳನ್ನು ಟೀ ಶರ್ಟ್ ಇರ್ಬೋದು ಮತ್ತೆ I D ಕಾರ್ಡ್ಗಳನ್ನ ಹಾಕೊಂಡು
ಹ್ಮ್
ಓಡಾಡ್ತಿರೋದ್ರಿಂದ ಅಂತವ್ರು ಸಹ ಪತ್ತೆ ಮಾಡಿ ಪೊಲೀಸರು ಒಂದು ಫೈನ್ ಅನ್ನು ಹಾಕಿ ಅವ್ರಿಗೂ ಸಹ ಒಂದು ನೋಟಿಸ್ ಅನ್ನ ಕೊಡ್ತಿರುವಂತದ್ದು ಕಾಣ್ಬೋದು. ಈಗಾಗಲೇ ಹನ್ನೆರಡು ಗಂಟೆ ಆಗಿದ್ರು ಸಹ ಜನ ಈ ರೀತಿ ಓಡಾಡ್ತಿರೋದ್ರಿಂದ ಎಲ್ಲೊಂದ್ ಕಡೆ ಪೊಲೀಸರು ಸಹ ಕಠಿಣ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗಿದ್ದಾರೆ Harish.
exactly, fight back India. ಈ ಕರೋನಾದ ಈ ಸಂದರ್ಭದಲ್ಲಿ ನಾವೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಅಂತ ಜನರಿಗೆ ಆ ರೆಸ್ಪಾನ್ಸಿಬಿಲಿಟಿ ಇನ್ನೂ ಅರ್ಥ ಆಗಿಲ್ವಾ ಮುನಿರಾಜು? ಹಂಗನ್ಸುತ್ತಾ ನಿಮ್ಗೆ?
ಖಂಡಿತ ಹರೀಶ್, ಯಾಕಂದ್ರೆ ಇಲ್ಲಿ ನಾವು ಈ ಸರ್ಕಲ್ ನಲ್ಲಿ ನೋಡ್ಬೋದು ಎಷ್ಟು ವೆಹಿಕಲ್ ಮೂವ್ಮೆಂಟ್ ಇದೆ ಅಂತ ಹೇಳಿ. ಒಂದ್ ರೀತಿ ಸಾಮಾನ್ಯವಾಗಿ ಬಂದ್ರೆ ಬಂದ್ ಮಾಡಿದ್ರೆ ಎಷ್ಟು ವೆಹಿಕಲ್ಸ್ ಇರುತ್ತೋ ಅದೇ ರೀತಿಯಾಗಿ ಈ ಒಂದು ಸರ್ಕಲ್ ನಲ್ಲಿ ಇವತ್ತು ವೆಹಿಕಲ್ಸ್ ಕಾಣ್ತಾ ಇರೋದು. ಯಾಕಂದ್ರೆ ಲಾಕ್ ಡೌನ್ ಹತ್ರ ಕಳೆದ ಬಾರಿ ನೋಡಿದಾಗ ಕಂಪ್ಲೀಟ್ ಆಗಿ ಎಲ್ಲಾ ರಸ್ತೆಗಳು ಖಾಲಿ ಆಗಿದ್ವು, ಮತ್ತೆ ಜನ ಹೊರಗಡೆ ಬರೋದಕ್ಕೂ ಸಹ ಭಯ ಪಡ್ತಾ ಇದ್ರು. ಆದ್ರೆ ಈ ಬಾರಿ ಆ ರೀತಿ ಕಾಣಿಸ್ತಾ ಇಲ್ಲ. ಲಾಕ್ ಡೌನ್ ಅಂದ್ರೆ ಅದು ಕೇವಲ ಹೆಸರಿಗೆ ಅನ್ನೋ ಮಟ್ಟಿಗೆ ಕಾಣ್ತಾ ಇರುತ್ತದೆ.
Okay,
ಸಾಕಷ್ಟು ಸಂಖ್ಯೆಯಲ್ಲಿ ಟೂ ವೀಲರ್ಗಳು ಓಡಾಡ್ತಿದೆ, ಮತ್ತೆ ಕಾರ್ಗಳಿದೆ.
I can understand Muniraju, ನೀವು ಎಕ್ಸೈಟಲ್ಲೆಲ್ಲ ಹೇಳ್ತಿದ್ದೀರಾ, ನೀವು ಮಾಸ್ಕ್ ಹಾಕೊಂಡಿದ್ದೀರಾ, ಹುಷಾರು. Because ನಿಮ್ಮ ಏದಿಸ್ರು ನೀವು ಕೂಡ ಅದನ್ನ ಹೇಳ್ತಿರೋ ನಮಗೂ ಗೊತ್ತಾಗ್ತಿದೆ, ಫೀಲ್ ಆಗ್ತಿದೆ. ಬಿ ಕೇರ್ಫುಲ್, ನೀವು ಹುಷಾರಾಗಿ ಓಡಾಡಿ, ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಳ್ಳಿ. Thank you so much ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ ಮುನಿರಾಜು, ನನ್ನ ಸಹೋದ್ಯೋಗಿ. ಇನ್ನು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ರಸ್ತೆಗಿಳಿದ್ರು ಪೊಲೀಸರು. ಅನಗತ್ಯವಾಗಿ ಓಡಾಡ್ತಿದ್ದವರಿಗೆ ಪೊಲೀಸರು ಲಾಠಿ ಏಟ್ ಕೊಟ್ರು. ಯಾಕೋ ಈ ಲಾಠಿ ರುಚಿ ಬೀಳಿದವ್ರು ಯಾರು ಸರಿ ಹೋಗಲ್ಲ ಅನ್ಸುತ್ತೆ. ಸುಳ್ಳು ದಾಖಲೆಗಳನ್ನು ತೋರಿಸಿ ಓಡಾಡ್ತಿದ್ದವರಿಗೆ ಬಿತ್ತು ಏಟು ಏಟು ಏಟು. Breaking news. ರಸ್ತೆಗಿಳಿದಿದ್ದಾರೆ ಜನ, ದಾಖಲೆ ಪರಿಶೀಲನೆ ಮಾಡ್ತಿದ್ದಾರೆ ಪೊಲೀಸರು. ಸುಳ್ಳು ದಾಖಲೆಗಳು ಎಷ್ಟೋದು, ಒಂದ್ ಯಾವ್ದೋ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡ್ಬಿಟ್ಟು ಹೋಗೋದು, ಅದು ಸರ್ ಮೆಡಿಕಲ್ ಶಾಪ್ಗೆ ಹೋಗಿದೆ ಸರ್ ಅಂತ ತಗೊಂಬರ್ಬೇಕಾದ್ರೆ ಚೆಕ್ ಮಾಡಬೇಕು, ತಗೊಂಬಂದ್ರೆ ಅಷ್ಟನ್ನು ಅಂತ ಜೊತೆಗೆ ಹೋಗ್ಬೇಕು. ಯಾರೋ ಸಿಹಾಕೊಂಡಿದ್ದಾರೆ ಆ ಥರ ಎಲ್ಲ. ವಾಹನಗಳನ್ನು ಸೀಸ್ ಮಾಡಿದ್ದಾರೆ ಪೊಲೀಸರು ಕೂಡ. ಸುಳ್ಳು ದಾಖಲೆ ತೋರಿಸ್ತಿದ್ದವರಿಗೆ ಖಡಕ್ಕಾಗಿ ಬಿತ್ತು ವಾರ್ನಿಂಗ್, ಖಡಕ್ಕಾಗಿ ಬಿತ್ತು ಏಟು. ಹಾ ನೋಡಿ, ಅದೇ ಹೇಳಿದ್ನಲ್ಲ, ಏನೇ ಇಟ್ಕೊಂಡ್ಬಿಟ್ಟು ಸರ್ ಹೋಗ್ತಾ ಇದೀನಿ ಸರ್ ಅಂತ, ಎಲ್ಲಿ ಅದೆಲ್ಲ ಯಾವುದೋ ಡೇಟ್ ಬೇರೆ, ಅದನ್ನು ನೋಡಿರಲ್ಲ ಅವರು. ಪೊಲೀಸರು ಬಿಡ್ತಾರಾ ಅಂತ? ಯಾರೇ ಸಿಕ್ಕಿದ್ರು ಏಟ್ ಬೀಳುತ್ತೆ. ಆದ್ರೆ ಎಷ್ಟೋ ಸರಿ ಈ ಥರ ಇದ್ದಾಗ ನಿಜವಾದವ್ರಿಗೂ ಏಟ್ ಬಿಟ್ಬಿಡ್ಬೋದು. ಸೊ ಹಾಗಾಗಿ ಹುಷಾರಾಗಿರಿ. ಯಾರಿಗೆ ಎಮರ್ಜೆನ್ಸಿ ಇದೆ ಹೋಗಿ, ಬೇರೆಯವ್ರೆಲ್ಲ ಯಾಕೆ ಹೋಗ್ತೀರಾ ಸುಮ್ ಸುಮ್ಮನೆ?
ಆಯ್ತು ಕೊಡು I D card ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಏಯ್ ಬ್ರದರ್, ಆಯ್ತು ಕೊಡು I D card ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಏಯ್ ಬ್ರದರ್.
ಏನ್ ಸರ್ ಬಡ್ಡಿ ಮಕ್ಕಳ, ಏನ್ ಸರ್ ಏನು ಒಂದು I D card ಕೊಡೋಕೆ ವ್ಯವಸ್ಥೆ ಇಲ್ವಾ ನಿಮ್ಗೆಲ್ಲ? ಒಂದು ಒಂದು I D card ಕೊಡೋಕೆ ವ್ಯವಸ್ಥೆ ಇಲ್ವಾ ಬಡ್ಡಿ ಮಕ್ಕಳ? ಆಯ್ತು, ಇವಾಗ ನೀನು ಹೇಳ್ತೀಯಲ್ಲ, ಯಾರು ನಿನ್ನ ಹೆಸರು? ಹೆಂಗೆ ಹೇಳ್ತೀನಿ? ಏನ್ ನಿಮ್ಮ ಹೆಸರು? ಎಲ್ಲ I D card ಕೊಡು, ಅದು ನಾನು ಕೇಳ್ತಿರೋದು. ಏನಿಲ್ಲ,
ನಡಿ ನಡಿ.
ಕುಮಾರ, ಆಯ್ತು, ಕೊಡು I D card ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಏಯ್ ಬ್ರದರ್.